ಮರಿದಾದ ಬರ್ತೈತಿ, ಭಾಳ ಭಾಳ ಮಾತಾಡತ್ತಾರ ಯಾಕೋ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಉತ್ತರ ಕರ್ನಾಟಕದಲ್ಲಿ ಆ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆಯಲ್ಲಿ ತನ್ನದೇ ಆದ ಒಂದು ಹವಾವನ್ನು ಕ್ರಿಯೇಟ್ ಮಾಡಿರುವ ದಾಖಲೆಗಳ ಪುತ್ರ ನಾಗನೂರ್ ದಾದಾ ಎಂದ ಹೆಸರನ್ನು ಪಡೆದಿರುವ ದುಂಡು ಅಣ್ಣ ಅವರು ಆ ಒಂದು ಐಸರ ಟ್ರ್ಯಾಕ್ಟರನ್ನು ಮಾರಿರುವುದು ನಿಮಗೆ ತಿಳಿದಿರುವ ವಿಚಾರವಾಗಿದೆ. ಆದರೆ ಈಗ ಅದರ ಬದಲಾಗಿ ಯಾರೋ ಏನೋ ಮಾತನಾಡ್ತಿದ್ದಾರೆ ಅಂತ ಹೇಳಿ ಬೇರೆ ಒಂದು ಐಸರ್, ಮರಿದಾದ ಎಂಬ ಹೆಸರಿನ ಐಸರನ್ನು, 557 ಐಸರನ್ನು ಖರೀದಿ ಮಾಡಿರುವುದು ತಿಳಿದು ಬಂದಿದೆ. ಆ ಒಂದು ನಾಗನೂರ್ ದಾದ ಐಸರನ್ನು ಮಾರಿದಾಗ ಕೆಲವರು ಏನೇನೋ ಮಾತನಾಡ್ತಿದ್ದಾರೆ ಅಂತಕ್ಕಂಥ ದುಂಡು ಅಣ್ಣ ಅವರು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ ಪ್ರಿಯ ವೀಕ್ಷಕರೇ. ಹಾಗೆ ಈ ಒಂದು ಮರಿದಾದವನ್ನ ಈಗ ಕೊಂಡ್ಕೊಂಡಿದ್ದಾರೆ. ಮುಂದಿನ ಕಣಕ್ಕೆ ಆ ಒಂದು ಐಸರ್ ಟ್ರ್ಯಾಕ್ಟರ್ ಅನ್ನ, ಮರಿದಾದ ಟ್ರ್ಯಾಕ್ಟರ್ ಅನ್ನ ಮುಂದಿನ ಕಣಕ್ಕೆ ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತೇವೆ ಎಂದು ಕೂಡ ಹೇಳಿದ್ದಾರೆ. ಆ ಒಂದು ವಿಡಿಯೋ ಕ್ಲಿಪ್ ಅನ್ನ ನೋಡಿ. ಧನ್ಯವಾದಗಳು.
ಬರ್ತನ ಇನ್ನೊಂದು ತೊಡೆ ದಿವ್ಸನಾಗ ಮತ್ತೆ ಮರಿದಾದ ಎಂಟ್ರಿ ಕೊಡ್ತಾನ. ನಾಗನೂರ್ ದಾದಾ ಇದೆ ನೆಕ್ಸ್ಟ್ ಮುಂದಿನ ಕಣಕ್ಕೆ ಒಟ್ಟು ನೆಕ್ಸ್ಟ್ ಕಣಕ್ಕೆ ಎಂಟ್ರಿ ಆಕೈತಿ. ಏನ್ ದೇವ್ರ ಏನ್ ಮಾಡ್ತಾನ ಮಾಡ್ತಾನೋ, ಗಾಡಿ ಮಾತ್ರ ತಗೊಂಡೇವಿ.